ಮರ ಸ್ವಲ್ಪ ಗಲೀಜಾಗ್ಬಿಟ್ಟದೆ, ಇಲಿ ಅಳುವು ಕೊಟ್ಲೆ ಜಾಸ್ತಿ ಆಗ್ಬಿಟ್ಟದೆ. ಅದು ರೆಡಿ ಮಾಡಿ ಇಲಿ ಅಳುವ ಕಂಟ್ರೋಲ್ ಮಾಡೋಕೆ ಯಾವ ಥರ ಕ್ಲೀನ್ ಮಾಡ್ಬೇಕು ಅನ್ನೋದು ಇವತ್ತೊಂದು ವಿಡಿಯೋದಲ್ಲಿ ತೋರ್ಸೋಣ ಅಂತ. ಈ ಥರ ಮೇಲ್ಗಡೆ ಗರಿನೆಲ್ಲ ಕೂದ್ಬಿಟ್ರೆ ಎಷ್ಟೋ ಬೆಳಕಾಯ್ತದ ಮರ, ಆವಾಗ ಸ್ವಲ್ಪ ಇಲಿ ಅಳುವಿಕೆ ಕಂಟ್ರೋಲ್ ಆಯ್ತದೆ. ನೋಡಿ, ಈ ಥರ ಗಲೀಜಿರ್ತಲ್ಲ, ಇದೆಲ್ಲ ಇಲಿಗಳೆಲ್ಲ ಗೂಡು ಕಟ್ಕೊಂಡ್ಬಿಡ್ತಾವೆ, ಅಳುವ ಇಲಿಗಳ ತಗೊಂಡೋಗಿ. ಇದೆಲ್ಲ ನಾವು ತೆಗಿಬೇಕಿದ. ನೋಡಿ, ಇಲ್ಲ ಐತೆ ನೋಡಿ ಗಲೀಜು ಇದೆಲ್ಲ. ನೋಡಿ, ಕಾಯಿ ಬಿಡ್ದವ್ರು ಗೊಂಚರಿವು, ಇದೆಲ್ಲ ತೆಗಿಬೇಕು. ನೋಡಿ, ಈ ಥರ ಕ್ಲೀನ್ ಮಾಡಿದ್ದೀನಿ. ಕೆಳಗಡೆ ನೋಡಿ ಎಷ್ಟು ಗಲೀಜದು ನೋಡಿ ಬಿದ್ದೈತೆ ಇಲ್ಲಿ. ಹೆಚ್ಚು ಕಮ್ಮಿ ಒಂದು ಹೊರೆ ಆಯ್ತದೆ ಗಲೀಜು. ಈ ಥರ ಗಲೀಜಿದ್ರೆ ಇಲಿಗಳು ಬೀಳೋದು ಜಾಸ್ತಿ. ನೋಡಿ, ಮರ ಎಷ್ಟು ಕ್ಲೀನ್ ಆಗದೆ ಒಂದು ವರ್ಷ ಕಾಲ ಇದು ಕಂಟ್ರೋಲ್ ಮಾಡ್ಬೋದು ಇಲಿ ಅಳುವನ್ನೆಲ್ಲ. ಇದೊಂದು ನೋಡಿ.